ನಿಷ್ಠೆ ಎಂಬುದು ತನುವಿನ ಪ್ರಕೃತಿಯ ಕೆಡಿಸುವುದು, ನಿಷ್ಠೆ ಎಂಬುದು ಮನದ ಮಾಯವ ನಡೆಸುವುದು, ನಿಷ್ಠೆ ಎಂಬುದು ಜ್ಞಾನದ ಬಟ್ಟೆಯ ತೋರುವುದು, ನಿಷ್ಠೆ ಎಂಬುದು ಅಖಂಡೇಶ್ವರ ಲಿಂಗವ ತೋರುವುದು, ನಿಷ್ಠೆ ನೆಲೆಗೊಳ್ಳಬೇಕು ಗುರು ಭಕ್ತಿಯ ಮಾಡುವಲ್ಲಿ, ನಿಷ್ಠೆ ನೆಲೆಗೊಳ್ಳಬೇಕು ಲಿಂಗ ಪೂಜೆಯ ಮಾಡುವಲ್ಲಿ, ನಿಷ್ಠೆ ನೆಲೆಗೊಳ್ಳಬೇಕು ಜಂಗಮವ ನರ್ಚಿಸುವಲ್ಲಿ, ನಿಷ್ಠೆ ನೆಲೆಗೊಳ್ಳಬೇಕು ಪಾದೋದಕ ಪ್ರಸಾದವ ಕೊಳ್ಳುವಲ್ಲಿ, ನಿಷ್ಠೆ ನೆಲೆಗೊಳ್ಳಬೇಕು ನಮ್ಮ ಅಖಂಡೇಶ್ವರ ಲಿಂಗವನ ಒಲಿಸುವಲ್ಲಿ. ಬಸವಾದಿ ಪ್ರಮದರನ್ನ ಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ ಸಿದ್ಧಗಂಗಾ ಗುರು ಪರಂಪರೆಯನ್ನ ಪ್ರಾತಸ್ಮರಣೀಯರಾದ ಪರಮಪೂಜ್ಯ ಮಹಾಶಿವಯೋಗಿಗಳಾದ ಶ್ರೀ ಶ್ರೀ ಶಿವಕುಮಾರ ಶಿವಯೋಗಿಗಳವರ ಸರ್ವಾಂಗ ಲಿಂಗ ಚೇತನವನ್ನು ನೆನೆದು ಎನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಪವಿತ್ರ ಕಾರ್ಯಕ್ರಮದ ವೇದಿಕೆಯ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಣಮೂರ್ತಿಗಳಿಗೆ ಶರಣು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಶರಣ ಬಂಧುಗಳಲ್ಲಿ ಮತ್ತೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಲ್ಲಿ, ಮಾತೆಯರಲ್ಲಿ ಮತ್ತೆ ಪ್ರೀತಿಯ ಮಕ್ಕಳಿಗೆ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಬಹಳ ಪ್ರಮುಖವಾಗಿರುವಂತಹ ವಿಚಾರದ ಚಿಂತನೆ ಕಳೆದ ಗೋಷ್ಠಿಗಳಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಷಟ್ ಸ್ಥಳಗಳು ಅಂತಕ್ಕಂಥದ್ದು. ಪೂಜ್ಯರು ಮಾತನಾಡಬೇಕಾದ್ರೆ ಶರಣ ಧರ್ಮದ ಮೂರು ಸಿದ್ಧಾಂತಗಳು ಅಂತಂದ್ರೆ ಅದು ಅಷ್ಟಾವರಣಗಳು, ಪಂಚಾಚಾರಗಳು ಮತ್ತೆ ಷಟ್ಸ್ಥಲಗಳು. ಪ್ರತಿಯೊಬ್ಬ ಸಾಧಕನ ಅಂಗ ಯಾವುದು ಅಂದ್ರೆ ಅದು ಅಷ್ಟಾವರಣ. ಪ್ರತಿಯೊಬ್ಬ ಸಾಧಕನ ಪ್ರಾಣ ಯಾವುದು ಅಂದ್ರೆ ಅದು ಪಂಚಾಚಾರ. ಪ್ರತಿಯೊಬ್ಬ ಸಾಧಕನ ಆತ್ಮ ಯಾವುದು ಅಂದ್ರೆ ಅದು ಷಟ್ಸ್ಥಲಗಳು ಅಂತಕ್ಕಂಥದ್ದು. ಅಂತಹ ಷಟ್ಸ್ಥಲಗಳಲ್ಲಿ ಈಗಾಗಲೇ ನಾವು ಯಾವ ಸ್ಥಳವನ್ನ ಅಧ್ಯಯನ ಮಾಡಿದ್ದೀವಿ? ಭಕ್ತ ಸ್ಥಳವನ್ನ ಅಧ್ಯಯನ ಮಾಡಿದ್ದೀವಿ. ಇವತ್ತಿನ ಗೋಷ್ಠಿಯಲ್ಲಿ ನಾವು ಅದರ ಮುಂದಿರುವ ಭಾಗವಾಗಿ ಮಾಹೇಶ್ವರ ಸ್ಥಳ, ಮಹೇಶ ಸ್ಥಳ, ಅನೇಕ ಹೆಸರುಗಳಿಂದ ಇದನ್ನ ಉಲ್ಲೇಖ ಮಾಡಲಾಗ್ತಾ ಇದೆ. ಎಲ್ಲಾ ಅಂಶಗಳು ಒಂದೇ ಆಗಿರುವಂತಹದ್ದು ಮಹೇಶ ಸ್ಥಳ ಅಂತಕ್ಕಂಥದ್ರ ಬಗ್ಗೆ. ಈ ಮಹೇಶ ಸ್ಥಳದ ಬಗ್ಗೆ ನಾವು ತಿಳಿದುಕೊಳ್ಳೋಕ್ಕಿಂತ ಮುಂಚೆ ಒಂದು ಘಟನೆಯನ್ನ, ಒಂದು ಪ್ರಸಂಗವನ್ನ ನಿಮ್ಮ ಮುಂದೆ ಇಟ್ಟು ಮುಂದಿನ ವಿಚಾರದ ಬಗ್ಗೆ ನಾವು ಮಂಥನ ಮಾಡೋಣ. ಬಸವಣ್ಣನವರ ಒಂದು ಜೀವನದಲ್ಲಿ ಬರುವಂತಹ ಒಂದು ಬಾಲ್ಯದ ಘಟನೆ ಅದು. ಬಹುಶಃ ಇಲ್ಲಿರುವಂತಹ ಶರಣ ಬಂಧುಗಳೆಲ್ಲ ಈ ಬಾಲ್ಯದ ಘಟನೆಯನ್ನ ಕೇಳಿರ್ತೀರಾ ಅಂತ ನಾನು ಭಾವಿಸಿದ್ದೇನೆ. ಬಸವಣ್ಣನವರು ಚಿಕ್ಕ ಬಾಲಕರಾಗಿದ್ರು, ಅವಾಗ ಬಾಲ ಬಸವಣ್ಣನವರಾಗಿದ್ರು. ನಮ್ಗೆಲ್ಲ ಗೊತ್ತಿದೆ, ಅವರ ತಂದೆ ಮಾದರಸರು. ಅವರು ಸ್ವಾಭಾವಿಕವಾಗಿ ಬಹುದೇವೋ ಉಪಾಸಕರು, ಅನೇಕ ದೇವರನ್ನ ಪೂಜೆ ಮಾಡ್ತಾ ಇದ್ರು ಅವರು.
ದಿನಾಲು ಹತ್ತಾರು ದೇವತೆಗಳನ್ನ ಪೂಜಿಸಿದ ನಂತರ ಅವರು ಪ್ರಸಾದವನ್ನ, ನೀರನ್ನ ಸೇವನೆ ಮಾಡ್ಕೊಂಡು ಬರ್ತಕ್ಕಂಥದ್ದು ಅವರ ಸಂಪ್ರದಾಯವಾಗಿತ್ತು. ಒಂದು ದಿವಸ ಬಾಲಕನಾಗಿದ್ದಂಥ ಬಸವಣ್ಣನವರಿಗೆ ಅತಿಯಾದ ನೀರಡಿಕೆ ಆಯಿತು. ಮಾತೆಯರು ನನ್ನ ಮಾತನ್ನ ಮುಂಚೆನೆ ಮುಂದುವರಿಸ್ತಾ ಇದ್ದಾರೆ ಅಂದ್ರೆ ಇದು ಬಹಳ ಸೂಕ್ಷ್ಮವಾಗಿ ಗೊತ್ತಿರುವಂತ ಒಂದು ವಿಚಾರ. ನನಗೆ ತುಂಬಾ ಸಂತೋಷ ಆಗುತ್ತೆ. ಇಂತಹ ವಿಚಾರಗಳು ಈಗಾಗಲೇ ಅವ್ರಿಗೆ ಗೊತ್ತಿದೆಯಲ್ಲ, ಇದು ನಿಜವಾದಂತ ಸಂಕ್ರಮಣ, ಇದೇ ನಿಜವಾದಂತ ಸಂಕ್ರಮಣ. ಅವ್ರಿಗೆ ನೀರಡಿಕೆ ಆಗೋಯ್ತು. ತಂದೆಯವರ ಹತ್ರ ಹೋಗ್ತಾರೆ, ನನಗೆ ತುಂಬಾ ಬಾಯಾರಿಕೆ ಆಗಿದೆ, ನೀರ್ ಬೇಕು ಅಂತ ಕೇಳಿದಾಗ ಆಗ ಅವ್ರ ತಂದೆ ಹೇಳ್ತಾರೆ, ಇನ್ನೂ ದೇವರ ಪೂಜೆ ಮುಗ್ದಿಲ್ಲಪ್ಪ, ದೇವರ ಪೂಜೆಯ ಮುಗಿದ ನಂತರದಲ್ಲಿ ನಿನಗೆ ನಾನು ನೀರನ್ನ ಕೊಡ್ತೀನಿ. ಸಂಪ್ರದಾಯವಾದಿಗಳು ಮಾದರಸರು. ಆಗ ಬಾಲಕ ಬಸವಣ್ಣ ತಂದೆಯ ಮಾತಿಗೆ ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಅಂಗಳಕ್ಕೆ ಬಂದು ಆಟ ಆಡ್ತಾ ಇರ್ತಾರೆ. ಆಟ ಆಡ್ಬೇಕಾದ್ರೆ ಅವ್ರಿಗೆ ಒಂದ್ ಮನಸ್ಸಿನಲ್ಲಿ ಒಂದು ವಿಚಾರ ಮೂಡುತ್ತೆ. ಅಲ್ಲಿ ಪಕ್ಕದಲ್ಲೇ ಒಂದು ಸಲಿಕೆ ಇರುತ್ತೆ. ಆ ಸಲಿಕೆ ತಗೊಂಡು ಗುಂಡಿ ತೋಡಕ್ಕೆ ಪ್ರಾರಂಭ ಮಾಡ್ತಾರೆ. ಬಾಯಾರಿಕೆ ಆಗಿದೆ, ಏನಾದ್ರೂ ನೀರ್ ಸಿಗ್ಬೋದನೋ ಅಂತ ಒಂದು ಗುಂಡಿಯನ್ನ ತೋಡ್ತಾರೆ, ಸಿಗಲ್ಲ. ಇನ್ನೊಂದು ಆ ಸಂದರ್ಭದಲ್ಲಿ ಸಂದರ್ಭಕ್ಕೆ ಅನುಗುಣವಾಗಿ ಮಾದರಸರು ಒಂದು ದೇವರ ಪೂಜೆ ಮಾಡಿದ ನಂತರ ಒಂದು ಗಂಟೆಯನ್ನ ಬಾರಿಸ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಬಸವಣ್ಣನವರು ಏನ್ ಮಾಡ್ತಾರೆ ಅಂದ್ರೆ, ಗಂಟೆಗೆ ಒಂದೊಂದು ಬಾರಿ ಏನ್ ಮಾಡ್ತಾರೆ ಅಂದ್ರೆ ಒಂದೊಂದು ಗುಂಡಿಯನ್ನ ತೆಗೆಯುವುದಕ್ಕೆ ಪ್ರಾರಂಭ ಮಾಡ್ತಾರೆ, ಎಲ್ಲಾದ್ರೂ ನೀರ್ ಸಿಗ್ಬೋದನೋ ಅಂತ. ಪೂಜೆ ಮುಗಿದ ನಂತರದಲ್ಲಿ ಮಾದರಸು ಹೊರಗಡೆ ಬಂದು ಬಸವಣ್ಣನ ಕರೀತಾರೆ, ಬಾ ನೀರನ್ನ ತೆಗೆದುಕೋ, ಬಾಯಾರಿಕೆ ಆಗಿದೆಯಲ್ಲ ಅಂತ ಕರೆಯಕ್ಕೆ ಅಂತ ಆಚೆಗೆ ಬಂದು ಅಂಗಳವನ್ನ ನೋಡ್ತಾರೆ. ಒಂದು ಹತ್ತಾರು ಗುಂಡಿಗಳನ್ನ ತೆಗೆದು ಬಿಟ್ಟಿದ್ದಾರೆ ಬಸವಣ್ಣನವರು. ಇವ್ರಿಗೆ ಮನಸ್ಸಿನಲ್ಲಿ ಆಶ್ಚರ್ಯ. ಬಸವಣ್ಣನವರು ಪ್ರಶ್ನೆ ಮಾಡ್ತಾರೆ, ಇಷ್ಟೊಂದು ಗುಂಡಿಗಳನ್ನ ಏಕೆ ತೋಡಿದ್ಯಾ ನೀನು? ಆಗ ಅವ್ರು ಎಷ್ಟು ಮುಗ್ಧತೆಯಿಂದ ಹೇಳ್ತಾರೆ ಅಂದ್ರೆ, ಅಪ್ಪ ನನಗೆ ಬಹಳ ನೀರಡಿಕೆಯಾಗಿತ್ತು, ಇಲ್ಲೆಲ್ಲಾದ್ರೂ ಗುಂಡಿಯನ್ನ ತೋಡಿದ್ರೆ ನೀರು ಸಿಗ್ಬೋದು ಅಂತ ಹತ್ತಾರು ಗುಂಡಿಗಳನ್ನ ತೋಡದೆ ಅಂತ. ಆಗ ಮುಗುಳ್ನಗ್ತಾ ಹೇಳ್ತಾರೆ, ಅಯ್ಯೋ ಹುಚ್ಚಪ್ಪ, ನೀನು ಹತ್ತಾರು ಗುಂಡಿಗಳನ್ನ ತೋಡೋ ಬದಲು ಅದಕ್ಕೆ ವಹಿಸಿದಂತ ಶ್ರಮವನ್ನ ಒಂದೇ ಗುಂಡಿ ತೋಡಕ್ಕೆ ನೀನು ಹಾಕಿದ್ರೆ ಬಹುಶಃ ಇಷ್ಟೊತ್ತಿಗೆ ನೀರು ಸಿಕ್ಬಿಡೋದೋ ಏನೋ ಅಂತ. ನಾವು ಗಮನಿಸಬೇಕು, ಅಂತಹ ಚಿಕ್ಕ ವಯಸ್ಸಿನಲ್ಲಿ ಅದ್ಭುತವಾಗಿರುವಂತಹ ಆಳವಾಗಿರುವಂತಹ ಒಂದು ತತ್ವವನ್ನ ನಾವು ಬಸವಣ್ಣನವರಲ್ಲಿ ಕಾಣಬಹುದು. ಎಂತ ತತ್ವ ಅಂದ್ರೆ, ಅಪ್ಪ ನಾನೇನೋ ಅನೇಕ ಗುಂಡಿಗಳನ್ನ ತೋಡಿ ನೀರ್ ಸಿಕ್ಕಿಲ್ಲ ಅಂತ ಪರದಾಡ್ತಾ ಇದ್ದೀನಿ, ನೀನು ಅನೇಕ ದೇವರುಗಳನ್ನ ಉಪಾಸನೆ ಮಾಡಿ ಒಂದು ದೇವರನ್ನು ಸಹ ನಿನ್ಗೆ ನಿಷ್ಠೆ ಇಲ್ವಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಮುಂದಕ್ಕೆ ಮಾದರಸರಿಗೆ ಮಾತೇ ಬರೋದಿಲ್ಲ.
ಅಂದ್ರೆ ಏಕನಿಷ್ಠೆ ಇರಬೇಕು ಅಂತಕ್ಕಂಥ ಮನವರಿಕೆಯ ಮಾತುಗಳನ್ನ ಅವತ್ತು ಮಾದರಸರಿಗೆ ನೀಡುವಂತ ಕೆಲಸವನ್ನ ಒಬ್ಬ ಪುಟ್ಟ ಬಾಲಕನಾಗಿರ್ತಕ್ಕಂಥ ಬಸವಣ್ಣನವರು ಮಾಡ್ತಾರೆ. ಯಾಕೆ ಪೂಜ್ಯರು ಇವತ್ತು ನಿಷ್ಠೆ ಬಗ್ಗೆ ಮಾತಾಡ್ತಾ ಇದ್ದಾರೆ? ಕಳೆದ ಗೋಷ್ಠಿಯಲ್ಲಿ ಮಾತನಾಡ್ಬೇಕಾದ್ರೆ ಷಟ್ಸ್ಥಲದಲ್ಲಿ ಪ್ರಥಮ ಮೆಟ್ಟಿಲು ಯಾವುದು ಅಂದ್ರೆ ಅದು ಭಕ್ತಸ್ಥಲ. ಅಲ್ಲಿ ಭಕ್ತಸ್ಥಲವನ್ನ ಮಾತನಾಡ್ಬೇಕಾದ್ರೆ ನಾನು ಒಂದು ಭಕ್ತಿಯ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಅದು ಎಂತ ಭಕ್ತಿ? ಅದು ಶ್ರದ್ಧಾ ಭಕ್ತಿ ಅಂತಕ್ಕಂಥದ್ದು. ಶ್ರದ್ಧೆ ಇರಬೇಕು. ಭಕ್ತ ಸ್ಥಳದಲ್ಲಿ ಇರುವಂತಹ ಭಕ್ತನಿಗೆ ಶ್ರದ್ಧಾ ಭಕ್ತಿಯೇ ಪ್ರಧಾನವಾಗಿರುವಂತಹ ಅಂತ ವಿಚಾರ ಹೇಳಿದ್ನಲ್ಲ. ಇವತ್ತು ಮಾಹೇಶ ಸ್ಥಳದಲ್ಲಿ ಇರ್ತಕ್ಕಂಥ ಸಾಧಕನಿಗೆ ಒಂದು ಭಕ್ತಿ ಇರಬೇಕು. ಆ ಭಕ್ತಿಯೇ ನಿಷ್ಠಾ ಭಕ್ತಿ ಅಂತಕ್ಕಂಥದ್ದು. ಎಂತಹ ನಿಷ್ಠೆ ಇರಬೇಕು ಅಂತಂದ್ರೆ ಏಕದೇವರ ಉಪಾಸಕನಾಗಿರ್ಬೇಕಂತೆ ಆತ. ಆ ಉಪಾಸನೆಯಲ್ಲಿ ಅಚಲವಾದಂತಹ ನಿಷ್ಠೆ ಇರಬೇಕು ಆತನಿಗೆ. ಹಾಗಾಗಿ ಅಂತಹ ನಿಷ್ಠೆಯುಳ್ಳಂತಹ ಒಂದು ಸ್ಥಳ ಅದು ಮಾಹೇಶ್ವರ ಸ್ಥಳ. ಈ ಮಾಹೇಶ್ವರದ ಸ್ಥಳ ಏನು ಅಂತಂದ್ರೆ ವಿಶೇಷವಾಗಿ ಶ್ರದ್ಧಾಭಕ್ತಿ ನಿಷ್ಠಾಭಕ್ತಿಯಾಗಿ ಪರಿವರ್ತನೆ ಆಗುವಂತ ಒಂದು ಸ್ಥಳ ಇದು. ಅಂತಹ ಮಾಹೇಶ್ವರ ಸ್ಥಳದ ಬಗ್ಗೆ ನಾವು ಇವತ್ತೆಲ್ಲ ಒಂದು ಸಣ್ಣದಾಗಿರ್ತಕ್ಕಂಥ ಕಡಿಮೆ ಸಮಯದಲ್ಲಿ ಒಂದಷ್ಟು ಚಿಂತನೆಯನ್ನು ಮಾಡುವಂತ ಪ್ರಯತ್ನವನ್ನ ಮಾಡೋಣ ನಾವೆಲ್ಲ ಇವತ್ತು. ನೋಡಿ, ಸಾಧಕನು ಭಕ್ತ ಸ್ಥಳದಲ್ಲಿ ಶ್ರದ್ಧೆ ಮತ್ತೆ ವಿಶ್ವಾಸ ಮತ್ತೆ ನಂಬಿಕೆ ಗಟ್ಟಿಗೊಳಿಸುತ್ತಾ ಬಂದು ಮಹೇಶ್ವರದ ಸ್ಥಳದಲ್ಲಿ ನಿಲ್ತಾನೆ. ಅವನು ನಿಷ್ಠೆಯಿಂದ ಆಚಾರಗಳನ್ನ ಅನುಸರಿಸುತ್ತಾನೆ. ಈ ಸ್ಥಳದಲ್ಲಿ ಗುರುಲಿಂಗ ಜಂಗಮರ ಮೇಲೆ ನಿಷ್ಠೆ ಬಲಗೊಂಡಿರುತ್ತದೆ. ಎಂತಹ ಪ್ರಸಂಗದಲ್ಲಿಯೂ ಸಹ ಲಿಂಗ ಪೂಜೆ, ಸಮಾಜ ಸೇವೆ, ಸಮಾಜ ಸೇವೆ ಅಂತ ಅಂದ್ರೆ ಇಲ್ಲಿ ಜಂಗಮ ಸೇವೆ ಅಂತಲೂ ನಾವು ಪರಿಗಣಿಸಬಹುದು. ಈ ಸಮಾಜ ಸೇವೆ ಬಿಡುವುದಿಲ್ಲ. ಮೂಢನಂಬಿಕೆ ಅಂಧಶ್ರದ್ಧೆ ಇವನಲ್ಲಿ ನೆಲೆಸುವುದಿಲ್ಲ. ನಾವು ಗಮನಿಸಬೇಕು, ಜಾತಿ ಭೇದ ಮಾಡುವುದಿಲ್ಲ, ಆತನಿಗೆ ಸೂತಕ ಪಾತಕಗಳು ಇರುವುದಿಲ್ಲ, ಬಹುದೇವ ಉಪಾಸನೆ ಮಾಡದೆ ಏಕಲಿಂಗ ನಿಷ್ಠಾವಂತನಾಗಿರುತ್ತಾನೆ. ಇದೇ ಮಹೇಶ ಸ್ಥಳದ ಒಂದು ಪ್ರಮುಖವಾಗಿರುವಂತಹ ಒಂದು ಲಕ್ಷಣ ಇದು. ಈ ಲಕ್ಷಣವನ್ನ ಮೈಲಾರ ಬಸವಲಿಂಗ ಶರಣರು ತಮ್ಮ ಗುರುಕರ್ಣ ತ್ರಿವಿಧಿಯಲ್ಲಿ ಈ ಮಾಹೇಶ್ವರ ಸ್ಥಳದ ಲಕ್ಷಣವನ್ನ ಒಂದು ಸೂತ್ರಬದ್ಧವಾಗಿ ವಿವರಿಸ್ತಾರೆ. ಮೂರೇ ಮೂರು ಸಾಲುಗಳಲ್ಲಿ ಆ ತ್ರಿವಿಧಿ ಯಾವ ತರ ಇದೆ ಅಂದ್ರೆ, ಗುರುಲಿಂಗ ನಿಷ್ಠೆಯು ಪರದೈವ ಮೊದಲಾದ ದುರಿತ ಪಂಚಕವು ನಿರಸನವಾಗೆ ಮಾಹೇಶ್ವರನೆಂದ ಗುರುವೇ ಕೃಪೆಯಾಗುವಂತಕ್ಕಂಥ ಮೂರೇ ಸಾಲುಗಳಲ್ಲಿ ಮಹೇಶ ಸ್ಥಳದ ಬಗ್ಗೆ ವಿಸ್ತಾರವಾಗಿ ಹೇಳಿರುವಂತಹ ಮಾತಿದು. ಇದರ ಅರ್ಥ ಏನು ಅಂದ್ರೆ, ಭಕ್ತನು ಆಚಾರಲಿಂಗದಲ್ಲಿ ಶ್ರದ್ಧೆಯುಳ್ಳವನಾದರೆ ಮಾಹೇಶ್ವರನು ಗುರುಲಿಂಗದಲ್ಲಿ ನಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವನು. ಇಷ್ಟಲಿಂಗವನ್ನಲ್ಲದೆ ಅನ್ಯ ದೈವಗಳ ಆಸಕ್ತಿಯನ್ನು ಸಂಪೂರ್ಣವಾಗಿ ತೊರೆದರೆ ಆ ಇಷ್ಟಲಿಂಗದಲ್ಲಿ ನಿಷ್ಠೆ ಕಂಗೊಳಿಸುತ್ತದೆ.
ಅನ್ಯ ಸ್ತ್ರೀಯರ ರತಿ, ಪರರ ನಿಂದೆ, ಪ್ರಾಣಿಗಳ ಹಿಂಸೆ, ಪರದ್ರವ್ಯಾಪೇಕ್ಷೆ ಮತ್ತು ತನಗಿಂತ ಭಿನ್ನವಾಗಿ ದೇವನಿದ್ದಾನೆ ಎಂಬ ಈ ಪಂಚಪಾತಕಗಳನ್ನ ಸಂಪೂರ್ಣವಾಗಿ ಮನಸ್ಸಿನಿಂದ ತೆಗೆದು ಹಾಕಬೇಕು. ಮಾಹೇಶ್ವರ ಸ್ಥಳದಲ್ಲಿ ನಮಗೆ ನಿಷ್ಠೆ ಬರಬೇಕು ಅಂದ್ರೆ ಈ ಪಂಚಪಾತಕಗಳಿದಾವಲ್ಲ, ಈ ಪಂಚಪಾತಕಗಳನ್ನ ತೆಗಿಬೇಕಂತೆ. ಅದರಲ್ಲಿ ಅನ್ಯ ಸ್ತ್ರೀಯರ ಒಂದು ರತಿಯ ಸುಖವನ್ನ ಬಯಸುವಂತಹದ್ದು, ಪರರನ್ನ ನಿಂದನೆಯನ್ನ ಮಾಡ್ತಕ್ಕಂಥದ್ದು, ಪ್ರಾಣಿಗಳನ್ನ ಹಿಂಸೆ ಮಾಡುವಂತಹದ್ದು, ಬೇರೆಯವರ ದ್ರವ್ಯವನ್ನ ಅಪೇಕ್ಷಿಸುವಂತಹದ್ದು ಮತ್ತು ತನಗಿಂತ ಭಿನ್ನವಾಗಿ ದೇವನಿದ್ದಾನೆ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಳ್ತಕ್ಕಂಥದ್ದು. ಕೊನೆಯದಾಗಿರ್ತಕ್ಕಂಥ ಒಂದು ಈ ಪಂಚಪಾತಕಗಳಲ್ಲಿ ಕೊನೆಯದಾಗಿರ್ತಕ್ಕಂಥ ಅಂಶ ಇದೆಯಲ್ಲ, ಇದು ನಿಜವಾದಂಥ ಶರಣ ತತ್ವ ಅಂತಕ್ಕಂಥದ್ದು. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಾನು ದೇವನಿಗಿಂತ ಭಿನ್ನ ಅಂತಕ್ಕಂಥ ಭಾವನೆ ಬರಬಾರದಂತೆ. ಇದೇ ಏಕಲಿಂಗ ನಿಜನಿಷ್ಠೆ ಯಾಕಿರ್ಬೇಕು ಅಂತಕ್ಕಂಥ ಅಂಶ ಯಾಕೆ ನಮ್ಮ ಮನಸ್ಸನ್ನ ಗಮನ ಸೆಳೀತಾರೆ ಅಂತಂದ್ರೆ, ದೇವರು ಮತ್ತೆ ನಾವು ಎರಡು ಒಂದೇ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಳ್ಬೇಕು. ಸುಮ್ಮನೆ ಅದು ಮಾತಿನ ಆಡಂಬರ ಆಗ್ಬಾರ್ದು. ಆ ಆಚಾರವನ್ನ ಅರಿತು ತಮ್ಮ ಜೀವನದಲ್ಲಿ ನಡೆದು ಆ ಸನ್ಮಾರ್ಗದಲ್ಲಿ ಇದ್ದಾಗ ಮಾತ್ರ ನಾವು ಭಗವಂತನನ್ನ ನಮ್ಮಲ್ಲೇ ಕಾಣುವಂತದ್ದಾಗಬೇಕು. ಇದು ನಿಜವಾದಂತಹ ಶರಣ ತತ್ವ. ಶ್ರೀ ಗುರು ನಮ್ಮ ಪಶ್ಚಿಮ ಶಿಖಾಚಕ್ರದ ಚಿತ್ಕಲೆಯನ್ನೇ ಇಷ್ಟಲಿಂಗವನ್ನಾಗಿ ಕರುಣಿಸಿರುವಾಗ ಆ ದೇವರು ನಮಗಿಂತ ಭಿನ್ನವಾಗಿಲ್ಲ. ಯಾಕಂದ್ರೆ ಜಗದಗಲ ಮುಗಿಲಗಲನಾದ ಪರಮಾತ್ಮನು ನಮ್ಮಲ್ಲಿಯೇ ತುಂಬಿಕೊಂಡಿದ್ದಾನೆ. ಹೇಗೆ ಮಣ್ಣು ಬಿಟ್ಟು ಮಡಕೆಯಾಗದೋ ಹಾಗೆ ತನ್ನ ಬಿಟ್ಟು ದೇವರಿಲ್ಲವೆಂಬ ಅನುಭಾವಿಗಳ ನುಡಿಗಳನ್ನ ಮನದಟ್ಟು ಮಾಡಿಕೊಳ್ಳಬೇಕು. ಇದೇ ಮಾಹೇಶ್ವರದ ಸ್ಥಳದ ಪ್ರಮುಖ ಅಂಶವಾಗಿರುವಂತಹದ್ದು. ಅದಕ್ಕೆ ಏಕಲಿಂಗ ನಿಜನಿಷ್ಠೆ ನಮ್ಮಲ್ಲಿ ನೆಲೆಗೊಳ್ಳಬೇಕಾಗಿರುವಂತಹದ್ದು. ತೋಂಟದ ಸಿದ್ಧಲಿಂಗಯತಿಗಳು ಈ ಸ್ಥಳವನ್ನ, ಅಂದ್ರೆ ಮಹೇಶ್ವರ ಸ್ಥಳವನ್ನ ಈ ರೀತಿಯಾಗಿ ತಮ್ಮದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಅನೃತ ಅನಾಚಾರ ಅನ್ಯ ಹಿಂಸೆ ಪರಧನ ಪರಸ್ತ್ರೀ ಪರನಿಂದೆ ಇವ ಬಿಟ್ಟು ಲಿಂಗ ನಿಷ್ಠೆಯಿಂದ ಶುದ್ಧಾತ್ಮನಾಗಿರಬಲ್ಲರೆ ಮಹೇಶ್ವರ ಸ್ಥಳವೆಂತೆ ನೆಂಬೆನಯ್ಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ ಅಂತ ಹೇಳಿದ್ದಾರೆ. ಇಲ್ಲಿ 6 ಪಾತಕಗಳನ್ನ ತ್ಯಜಿಸಲು ಹೇಳಿದ್ದಾರೆ. ಮಹಾಜ್ಞಾನಿಗಳು ಅದನ್ನ ಮುಂದುವರೆದು ಮಹಾಜ್ಞಾನಿಗಳಾಗಿರ್ತಕ್ಕಂಥ ಷಟ್ಸ್ಥಲ ಚಕ್ರವರ್ತಿಗಳಾಗಿರ್ತಕ್ಕಂಥ ಚನ್ನಬಸವಣ್ಣವರು ಈ ಮಹೇಶ್ವರದ ಸ್ಥಳದಲ್ಲಿ ಕುರಿತು ತಮ್ಮ ವಚನದಲ್ಲಿ ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪರಧನ ಪರಸತಿ ಪರವಾರ್ತೆಯ ತೊರೆಯದ ನಕ್ಕರ ಎಂತು ಮಹೇಶ್ವರನಪ್ಪನಯ್ಯ, ಲಿಂಗ ಪೂಜೆಯಲ್ಲಿ ಲೀಯವಾಗಿ ಅಂಗಗುಣ ವಿರೋಧಿಯಾಗದ ನಕ್ಕರ ಎಂತು ಮಹೇಶ್ವರನಪ್ಪನಯ್ಯ, ಗುರುಪ್ರಸಾದದಲ್ಲಿ ನಿಹಿತಾವಧಾನಿಯಾಗದ ನಕ್ಕರ ಎಂತು ಮಹೇಶ್ವರನಪ್ಪನಯ್ಯ, ಕೂಡಲ ಚನ್ನ ಸಂಗಯ್ಯನಲ್ಲಿ ಮಹೇಶ್ವರ ನೆನೆಸಿಕೊಂಬುದು ಸಾಮಾನ್ಯವೇ ಅಯ್ಯ. ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹೇಳಿದಷ್ಟು ಸುಲಭದ ಮಾತಲ್ಲ ಇದು.
ಅವರ ವಚನಗಳ ಸಾರವನ್ನ ನಾವು ಗಮನಿಸಬೇಕು. ಇವತ್ತು ಪರಧನ, ಪರಸತಿ, ಪರವಾರ್ತೆಯನ್ನ ನಾನು ತೊರಿತೀನಿ ಅಂತಕ್ಕಂಥದ್ದು ಅಷ್ಟು ಸುಲಭದ ಮಾತೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ನಮ್ಮಲ್ಲಿರುವಂತಹದ್ದು. ಯಾರು ಈ ಅಂಶವನ್ನ ತನ್ನಿಂದ ದೂರ ಇಡ್ತಾರೋ ಅವನು ಖಂಡಿತವಾಗಿ ಮಹೇಶನ ಸ್ಥಳದಲ್ಲಿ ಏರ್ಬೋದು ಅಂತಕ್ಕಂಥ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಗುರುವಿನಿಂದ ಬಂದಂತಹ ಪ್ರಸಾದದಲ್ಲಿ ನಿಷ್ಠೆಯನ್ನು ಅಳವಡಿಸಿಕೊಳ್ಳಬೇಕು ನಮ್ಮ ಜೀವನದಲ್ಲಿ. ಆಗ ನಾವು ಮಹೇಶ ಸ್ಥಳದಲ್ಲಿ ನಾವು ಇರಬಹುದು. ಲಿಂಗ ಪೂಜೆಯಲ್ಲಿ ಲೀನವಾಗಿ ಅಂಗಗುಣಗಳನ್ನ ವಿರೋಧಿಸಬೇಕಂತೆ. ಲಿಂಗ ಪೂಜೆ, ನಾನು ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದೀನಿ ಅಂತ ಕರದಲ್ಲಿ ಇಷ್ಟಲಿಂಗವನ್ನ ಇಟ್ಕೊಂಡು ಮನಸ್ಸಿನಲ್ಲಿ ಅಂಗ ಗುಣಗಳನ್ನ ನಾವು ಕಲ್ಪನೆ ಮಾಡ್ಕೊಂಡಿದ್ರೆ ಅದು ಮಹೇಶ್ವರ ಸ್ಥಳವನ್ನು ಏರುವುದಕ್ಕೆ ಸಾಧ್ಯ ಇಲ್ಲ. ಇಂತಹ ಅದ್ಭುತವಾಗಿರುವಂತಹ ಒಂದು ಉನ್ನತವಾಗಿರ್ತಕ್ಕಂಥ ಮಹೇಶ್ವರ ಸ್ಥಳವನ್ನು ಏರುವುದು ಅಷ್ಟು ಸುಲಭದ ಮಾತಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ವಚನದಲ್ಲಿ ಇವರು ನುಡಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಇನ್ನ ಮೊಗ್ಗೆ ಮಾಯಿದೇವರು ಮಹೇಶ್ವರ ಸ್ಥಳದ ಬಗ್ಗೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಪರವಧುವಂ ಪರದ್ರವಿಣಮಂ ಪರಹಿಂಸೆಯನೈದೆ ದೂರದಿಂ ಪರಿಹರಿಸಿ ಸ್ವದೇಶಿಕ ನಿರೂಪಿತ ಮಪ್ಪ ಷಡರ್ಥ ಸಂಗ್ರಹಾಚರಣೆಯೋಳ್ ಏಕಲಿಂಗ ನಿಜನಿಷ್ಠೆ ಸಮಾಹಿತ ಮಾದೊಡಂತದೆ ಪರಮ ಮಹೇಶ್ವರ ಸ್ಥಳದ ಲಕ್ಷಣ ವೃತ್ತಿ ಪದಂ ಶಿವಾದವ ಎಂದಿದ್ದಾರೆ. ಅಂದರೆ ಇವತ್ತು ಪರರ ಹೆಣ್ಣು ಪರರ ಹೊನ್ನು ಆಶಿಸದೆ, ಪರರ ಹಿಂಸೆಯನ್ನ ಮಾಡದೆ, ತನ್ನ ಗುರುದೇವನು ನಿರೂಪಿಸಿದ ಈ ಜ್ಞಾನ, ಜ್ಞೇಯ, ಅನುಷ್ಠೇಯ, ಅಧಿಕಾರ, ಸಾಧನ, ಸಾಧ್ಯ ಎಂಬ ಷಡರ್ಥ ಸಂಗ್ರಹದಲ್ಲಿ ಸದಾ ನಿರತನಾಗಿ ಏಕಲಿಂಗ ನಿಷ್ಠೆಯುಳ್ಳವನಾಗಿ ಇರುವುದೇ ಉತ್ತಮವಾದ ಮಹೇಶ್ವರ ಸ್ಥಳದ ಮಾರ್ಗ ಎಂದಿರ್ತಕ್ಕಂಥವ್ರು ನಮ್ಮ ಮೊಗ್ಗೆ ಮಾಯಿದೇವರು. ಸಾಕಷ್ಟು ವಚನಗಳಿದ್ದಾವೆ ಈ ಮಹೇಶ್ವರದ ಸ್ಥಳ ಕುರಿತಾಗಿರ್ತಕ್ಕಂಥವ್ರು. ಚನ್ನಬಸವಣ್ಣನವರು, ತೋಂಟದ ಸಿದ್ಧಲಿಂಗ ಯತಿಗಳು, ಬಸವಣ್ಣನವರು, ಆಮೇಲೆ ಸಿದ್ದರಾಮರು, ಇವರೆಲ್ಲರೂ ಸಹ ಈ ಮಹೇಶ್ವರದ ಸ್ಥಳವನ್ನ ಕುರಿತಾಗಿರ್ತಕ್ಕಂಥ ಅನೇಕ ವಚನಗಳನ್ನ ನಿರೂಪಿಸಿದ್ದಾರೆ. ಸಮಯದ ಅಭಾವದಿಂದ ಎಲ್ಲ ವಚನಗಳನ್ನ ನಾವು ನಿಮ್ಮ ಮುಂದೆ ಇಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಹಳ ಪ್ರಮುಖವಾಗಿ ಭಕ್ತಿ ಭಂಡಾರಿ ಬಸವಣ್ಣನವರು ತಮ್ಮ ವಚನದಲ್ಲಿ ಮಹೇಶ್ವರ ಸ್ಥಳದ ಲಕ್ಷಣಗಳನ್ನ ಈ ರೀತಿಯಾಗಿ ಉಲ್ಲೇಖ ಮಾಡಿದರೆ, ಆಸೆ ರೋಷ ಅರುಷಾದಿಗಳೆಂಬ ಕರುಣೇಂದ್ರಿಯವ ಮುಟ್ಟಲೀಯದೆ ಆಚಾರವ ಶಿವಾಚಾರವ ಮಾಡುವೆ, ಭಯಭಕ್ತಿಯಿಂದ ತೋರುವೆ, ಮನದಲ್ಲಿ ವಂಚನೆ ಇಲ್ಲದೆ ಭಾವಶುದ್ಧ ಪೂಜೆಯ ಮಾಡುವೆ, ಎನ್ನ ಪ್ರಾಣಶಕ್ತಿಯಿಂದ ಕೂಡುವೆ ಕೂಡಲ ಸಂಗಮ ದೇವರ ಅಂತಕ್ಕಂಥ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಅಂದ್ರೆ ಕರಣೇಂದ್ರಿಯ ಶುದ್ಧಿಗೆ ಇವತ್ತು ಆಸೆ ರೋಷ ಅರುಷಗಳಿಂದ ದೂರವಾಗಿರಬೇಕಾಗುತ್ತದೆ. ಆಸೆಗೆ ಬಲಿಯಾದರೆ ಅಂತಃಕರಣಗಳು ಪಕ್ವವಾಗಲಾರವು, ಕ್ರೋಧಕ್ಕೆ ಬಲಿಯಾದರೆ ಅರಿವು ಕೊರತೆಯಾಗುವುದು. ಸತ್ಕ್ರಿಯಾಚರಣೆಗಳನ್ನು ಆಚರಿಸುವುದರಿಂದ ಶಿವಾಚಾರ ಅರಿವು ಉಂಟಾಗುವುದು. ಶಿವಾಚಾರದಲ್ಲಿ ಭಯಭಕ್ತಿಯು ವ್ಯಕ್ತವಾಗಿರಬೇಕು. ಭಕ್ತಿಯಲ್ಲಿ ವೈಚಾರಿಕತೆ ಸಲ್ಲದು, ಭಕ್ತಿಯಲ್ಲಿ ಭಯ ಮಿಶ್ರಿತವಾಗಿರಬೇಕು.
ಏನು ಈ ತರ ಹೇಳ್ತಾರೆ, ಭಕ್ತಿಯಲ್ಲಿ ಭಯ ಇರಬೇಕು ಅಂತಕ್ಕಂಥದ್ದು. ಈ ಭಯ ಅಂತಕ್ಕಂಥದ್ದು ಸಾತ್ವಿಕ ಭಯ ಇರಬೇಕು. ನಾವು ಎಲ್ಲಾದ್ರೂ ಇಷ್ಟಲಿಂಗವನ್ನ ಉಪಾಸನೆ ಮಾಡಬೇಕಾದ್ರೆ ನಮ್ಮಲ್ಲಿ ಎಲ್ಲೋ ಒಂಥರ ಒಂದು ಶ್ರದ್ಧಾ ಭಕ್ತಿ ಇದೆ. ಅದು ಎಂತ ಅಂದ್ರೆ ಬಹಳ ಜಾಗರೂಕತೆಯಿಂದ ಮನಸ್ಸನ್ನ ಒಂದು ಕಡೆ ನಿಲ್ಲಿಸ್ಬೇಕು ಅಂತಕ್ಕಂಥ ಭಯ ಇದೆಯಲ್ಲ, ಅಂತ ಭಯ ಇರಬೇಕು. ಇವತ್ತು ಮೂಲ ನಂಬಿಕೆಗಳನ್ನ ಕಳೆದು ಮೂಢನಂಬಿಕೆಯನ್ನ ತುಂಬುವಂತ ಭಯ ಇರಬಾರ್ದು. ನಾವಿಲ್ಲಿ ಗಮನಿಸಬೇಕಾದಂತ ಅಂಶ, ಭಕ್ತಿಯಲ್ಲಿ ಭಯ ಇರಬೇಕು. ಆ ಭಯ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮನ್ನ ಆನಂದದಲ್ಲಿ ಕೂಡುವಂತೆ ಮಾಡುತ್ತದೆ. ಅಂದ್ರೆ ಸಾತ್ವಿಕವಾಗಿರುವಂತಹ ಭಯವನ್ನ ನಾವು ಇಟ್ಕೊಂಡಿರ್ಬೇಕು. ಭಾವಶುದ್ಧನಾಗಿ ಲಿಂಗ ಪೂಜೆಯನ್ನ, ಜಂಗಮಾರ್ಚನೆಯನ್ನ ಕೈಗೊಳ್ಳಬೇಕು. ಇದರಿಂದಾಗಿ ಪ್ರಾಣಶಕ್ತಿಯು ಹೆಚ್ಚುವುದು, ಅಲ್ಲದೆ ಪ್ರಾಣಲಿಂಗದ ಪೂಜೆಯೂ ಸಲ್ಲುವುದು. ಇದು ನಿಜವಾದಂತಹ ಮಹೇಶ್ವರ ಸ್ಥಳದಲ್ಲಿರ್ತಕ್ಕಂಥ ಒಬ್ಬ ಸಾಧಕನ ಲಕ್ಷಣವಾಗಿರುವಂತಹದ್ದು. ಸಾಧನಾ ಮಾರ್ಗದಲ್ಲಿರುವಂತಹವರು ತಮ್ಮ ಜೀವನದಲ್ಲಿ ಎಲ್ಲ ಲಕ್ಷಣಗಳನ್ನ ಅಳವಡಿಸಿಕೊಳ್ಬೇಕು ಅಂತಕ್ಕಂಥ ಮಾತನ್ನ ಬಸವಣ್ಣವರು ತಮ್ಮ ವಚನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಒಂದು ವಿಶೇಷವಾಗಿರುವಂತಹ ವಚನ ಅಂತಂದ್ರೆ ಅದು ಆದಯ್ಯನವರ ವಚನ. ಅಷ್ಟು ದೊಡ್ಡ ವಚನವನ್ನ ಹೇಳಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಅದರ ಒಂದೆರಡು ಸಾಲುಗಳನ್ನ ನಾವು ಗಮನಿಸಬೇಕು. ಅವರಲ್ಲಿ ಎಂತಹ ಇಷ್ಟಲಿಂಗದ ನಿಷ್ಠೆ ಇತ್ತು ಅನ್ನೋದಕ್ಕೆ ಈ ಎರಡು ಸಾಲುಗಳಲ್ಲಿ ಉಲ್ಲೇಖ ಆಗಿರುವಂತಹದ್ದು. ಕರಸ್ಥಲದ ಲಿಂಗವಿರಲು ಆ ಹಸ್ತವೇ ಕೈಲಾಸ, ಇದು ಕಾರಣ ಇಲ್ಲಿಯೇ ಕೈಲಾಸ ಅಂತಕ್ಕಂಥದ್ದು. ನಾವು ಕೈಲಾಸ ಅಂತಕ್ಕಂಥದ್ದು ಅದೇನೋ ಒಂದು ಪರಲೋಕ ಅಂತ ಭಾವಿಸ್ಕೊಂಡ್ಬಿಟ್ಟಿದೀವಿ ನಾವು. ಶರಣ ಧರ್ಮದಲ್ಲಿ ಕೈಲಾಸ ಅಂದ್ರೆ ಅದು ಕಾಯಕವೇ ಕೈಲಾಸ. ಇನ್ನೊಂದು ಕೈಲಾಸ ಯಾವುದು ಅಂದ್ರೆ ಕಾಯವೇ ಕೈಲಾಸ ಅಂತಕ್ಕಂಥದ್ದು. ಕಾಯಕದಲ್ಲಿ ಕೈಲಾಸವನ್ನ ಕಂಡಂತವ್ರು ಮತ್ತೆ ಕಾಯಕದಲ್ಲಿ ಕೈಲಾಸವನ್ನ ಕಂಡಂತವ್ರು ನಮ್ಮ ಶರಣರು. ಅದು ಇಷ್ಟಲಿಂಗ ಪೂಜೆಯಲ್ಲಿ ಅವರಲ್ಲಿರ್ತಕ್ಕಂಥ ನಿಷ್ಠೆಯಿಂದ ಅಂತಹ ಕೈಲಾಸವನ್ನ ನಾವು ಎಲ್ಲಿ ಕಾಣಬೇಕು ಅಂದ್ರೆ ನಮ್ಮ ಹಸ್ತದಲ್ಲೇ ಕೈಲಾಸವನ್ನ ಕಾಣಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಮಹೇಶ್ವರ ಸ್ಥಳ ಅಂದ್ರೆ ಇದು ನಿಜವಾದಂತಹ ಮಹೇಶ್ವರ ಸ್ಥಳ ಅಂತಕ್ಕಂಥದ್ದನ್ನ ನಿರೂಪಣೆಯನ್ನ ಮಾಡಿದ್ದಾರೆ. ಇನ್ನೊಂದು ಸಾಲುಗಳನ್ನ ಗಮನಿಸಬೇಕು. ಹಾಲ ಹಿಡಿದು ಬೆಣ್ಣೆಯ ನರಸಲುಂಟೆ, ಲಿಂಗವ ಹಿಡಿದು ಪುಣ್ಯ ಕ್ಷೇತ್ರಕ್ಕೆ ಹೋಗಲುಂಟೆ ಅಂತಕ್ಕಂಥ ಮಾತು. ನಾವು ಅನ್ಯ ಕ್ಷೇತ್ರವನ್ನ ಬಯಸುವುದಕ್ಕೆ ಹೋಗಬಾರ್ದು. ಯಾಕಂದ್ರೆ ನಾವಿರುವಂತಹ ಕ್ಷೇತ್ರವೇ ಸುಕ್ಷೇತ್ರ, ಅದು ಪುಣ್ಯ ಕ್ಷೇತ್ರ. ಎಲ್ಲಿ ಏಕಲಿಂಗ ನಿಜನಿಷ್ಠೆ ಇರುತ್ತೋ ಆ ಇರುವಂತಹ ಸ್ಥಳವೇ ಅದು ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥದ್ದು. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಅಂತಕ್ಕಂಥ ಮಾತನ್ನ ನೀವೆಲ್ಲ ಕೇಳಿರ್ತಕ್ಕಂಥವ್ರು. ನಾವು ಇವತ್ತು ಆ ಕ್ಷೇತ್ರ ಈ ಕ್ಷೇತ್ರ ಅಂತಕ್ಕಂಥ ಹುಡುಕುವಂತ ಅವಶ್ಯಕತೆ ಇಲ್ಲ. ನಮ್ಮ ದೇಹವೇ ಒಂದು ಸುಕ್ಷೇತ್ರ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ನೆಲೆಗೊಳ್ಳಬೇಕು. ಇದು ನಿಜವಾದಂತಹ ಮಹೇಶ ಸ್ಥಳ ಅಂತಕ್ಕಂಥ ಮಾತನ್ನ ನಾವು ಯಾರು ಮರಿಬಾರ್ದು. ಇಲ್ಲಿ ಇದುವರೆಗೂ ನಾವು ಗುರುಲಿಂಗ ಜಂಗಮರಲ್ಲಿ ನಿಷ್ಠೆ ಇರಬೇಕು, ಆ ನಿಷ್ಠೆಯೇ ಮಹೇಶ್ವರ ಸ್ಥಳದ ಲಕ್ಷಣ ಅಂತ ನಾವು ಹೇಳಿದ್ವಿ. ಅದನ್ನ ಮುಂದುವರಿದು ಇನ್ನೂ ಅನೇಕ ನಿಷ್ಠೆಗಳನ್ನ ಇಲ್ಲಿ ತಿಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಕೇವಲ ಗುರುಲಿಂಗ ಜಂಗಮರಷ್ಟಲ್ಲೇ ಅವರಲ್ಲಷ್ಟೇ ನಿಷ್ಠೆ ಇರಬೇಕು ಅಂತ ಅಲ್ಲ, ಅದು ಮುಂದುವರಿದು ಅವರಿಂದ ಕರುಣಿಸಿದಂತಹ ಪ್ರಸಾದ ಪಾದೋದಕದಲ್ಲೂ ನಿಷ್ಠೆ ಇರಬೇಕು. ನಾವು ಧಾರಣೆ ಮಾಡ್ತಕ್ಕಂಥ ವಿಭೂತಿ ರುದ್ರಾಕ್ಷಿಯಲ್ಲೂ ಸಹ ನಿಷ್ಠೆ ಇರಬೇಕು. ನಾವು ಪಠಿಸುವಂತಹ ಮಂತ್ರದಲ್ಲೂ ಸಹ ಅದು ನಿಷ್ಠೆ ಇರಬೇಕು. ಒಟ್ಟಾರೆ ಅಷ್ಟಾವರಣಗಳಲ್ಲಿ ನಿಷ್ಠೆಯನ್ನ ಯಾರು ಇಟ್ಕೊಂಡಿರ್ತಾರೋ ಅವರು ನಿಜವಾದಂತಹ ಮಹೇಶ್ವರ ಸ್ಥಳಕ್ಕೆ ಏರ್ಬೋದು ಅಂತಕ್ಕಂಥ ಮಾತನ್ನ ನಾವು ಕೆಲವು ವಚನಗಳಲ್ಲಿ ನಾವು ಕಾಣ್ಬೋದು. ಅದರಲ್ಲಿ ಪ್ರಮುಖವಾಗಿ ಬಸವಣ್ಣನವರು ಈ ರೀತಿಯಾಗಿ ಹೇಳಿದರೆ, ಲಿಂಗಕ್ಕಲ್ಲದೆ ಮಾಡೆ ನೀ ಮನವನು, ಲಿಂಗ ಜಂಗಮಕ್ಕಲ್ಲದೆ ಮಾಡೆ ನೀ ಧನವನು, ಪ್ರಸಾದಕ್ಕಲ್ಲದೆ ಮಾಡೆ ನೀ ತನುವನು, ಲಿಂಗ ಜಂಗಮ ಪ್ರಸಾದಕ್ಕಲ್ಲದೆ ಬಾಯ್ದೆರೆಯನು ಎಂಬುದೆನ್ನ ಭಾಷೆ ಅನರ್ಪಿತವಾದಡೆ ತಪ್ಪೆನ್ನದು ಮೂಗ ಕೊಯ್ಯು ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಬಹಳ ಕಠಿಣವಾಗಿದ್ದಾರೆ. ನನಗೆ ಯಾರು ಅಂದ್ರೆ ಲಿಂಗ ಜಂಗಮ ಪ್ರಸಾದ ಪಾದೋದಕವೇ ನನಗೆ ಎಲ್ಲ ಶ್ರೇಷ್ಠ ಅಂತಕ್ಕಂಥ ಮಾತನ್ನ ತಮ್ಮ ವಚನದಲ್ಲಿ ಉಲ್ಲೇಖ ಮಾಡಿದರೆ, ಅದನ್ನು ಮುಂದುವರಿಸಿ ಹೇಳ್ತಾರೆ, ಲಿಂಗ ಮುಖದಿಂದ ಬಂದ ಪ್ರಸಾದವಲ್ಲದೆ ಕೊಂಡನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತಕ್ಕಂಥದ್ದು. ನಾವು ಷಡ್ಲಿಂಗಗಳ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕಾದ್ರೆ ಅಷ್ಟಾವರಣಗಳಲ್ಲಿ ಆ ಬಹಳ ಪ್ರಮುಖವಾಗಿ ಒಂದು ವಿಚಾರವನ್ನ ಹೇಳ್ತಾ ಇದ್ದು, ನಾವು ಯಾವುದೇ ನಮ್ಮ ಪಂಚೇಂದ್ರಿಯಗಳಲ್ಲಿ ನಾವು ತೆಗೆದುಕೊಳ್ಳುವಂತ ಯಾವುದೇ ವಿಷಯಗಳು, ಆ ವಿಷಯಗಳು ಯಾವ ಮುಖವಾಗಿರ್ಬೇಕು ಅಂದ್ರೆ ಲಿಂಗಮುಖವಾಗಿ ತೆಗೆದುಕೊಳ್ಬೇಕಾಗಿರುವಂತಹದ್ದು. ಅದಕ್ಕೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ವಚನವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಲಿಂಗಮುಖದಿಂದ ಬಂದ ಪ್ರಸಾದವಲ್ಲದೆ ಕೊಂಡನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ನಾನು ತೆಗೆದುಕೊಳ್ಳುವಂತ ಪ್ರಸಾದ ಅದು ಯಾವಾಗ್ಲೂ ಏನಾಗಿರುತ್ತೆ ಅಂದ್ರೆ ಪ್ರಸನ್ನತೆಯಿಂದ ಕೂಡಿರುತ್ತೆ. ಯಾಕಂದ್ರೆ ಅದು ಲಿಂಗಮುಖವಾಗೇ ಬಂದಿರುವಂತಹದ್ದು. ಲಿಂಗಾರ್ಪಿತವಲ್ಲದೆ ಉದಕವ ಮುಕ್ಕಳಿಸಿದೆನಾದಡೆ ಸಲ್ಲೆನು ನಿಮ್ಮ ಗಣಾಚಾರ ಕೈಯ. ಎಷ್ಟು ಖಡಾಖಂಡಿತವಾಗಿ ಈ ಮಾತನ್ನ ಹೇಳ್ತಾ ಇದ್ದಾರೆ. ಲಿಂಗಾರ್ಪಿತವಲ್ಲದೆ ಉದಕವ ಮುಕ್ಕಳಿಸಿದ್ರೆ ಸಾಕು, ಅದು ಅನರ್ಪಿತ ಅಂತಕ್ಕಂಥ ಮಾತನ್ನ ಹೇಳಿದರೆ, ಬಂದಂತಹ ಪ್ರತಿಯೊಂದು ಉದಕವೂ ಅದು ಲಿಂಗಾರ್ಪಿತವಾಗೇ ಬರಬೇಕು ಅಂತಕ್ಕಂಥ ಮಾತನ್ನ ತಮ್ಮ ವಚನದಲ್ಲಿ ಹೇಳಿದರೆ. ಲಿಂಗಾರ್ಪಿತವಲ್ಲದೆ ಹುಲ್ಲು ಕಡ್ಡಿಯ ಕೊಂಡೆನಾದಡೆ ನಾ ಬಲ್ಲೆ ಮುಂದೆ ಭವಘೋರ ನರಕವೆಂಬುದ, ನಿಮಗೆತ್ತಿದ ಕರದಲ್ಲಿ ಮತ್ತೊಂದಕ್ಕೆ ಕೈಯಾನಿನು ಅಳವರಿಯದೆ ನುಡಿಯೇನು ಕಡೆ ಮುಟ್ಟಿ ಸಲ್ಲಿಸದಿದ್ದಡೆ ತಲೆದಂಡ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದೆ. ಅಂದ್ರೆ ನಾವು ತೆಗೆದುಕೊಂಡಂತಹ ಪ್ರತಿಯೊಂದು ಪ್ರಸಾದ ಪಾದೋದಕವೆಲ್ಲವೂ ಸಹ ಅದು ಲಿಂಗಮುಖವಾಗಿಯೇ ಬರಬೇಕು. ಯಾಕಂದ್ರೆ ಅದರಲ್ಲಿ ಒಂದು ನಿಷ್ಠೆ ಇರುವಂತಹದ್ದು ನಾವು ಗಮನಿಸ್ತೀವಿ. ಯಾರಲ್ಲಿ ಈ ನಿಷ್ಠೆ ಅಳವಡುತ್ತದೆಯೋ ಅವರು ತಮ್ಮ ಜೀವನದಲ್ಲಿ ಭಕ್ತ ಸ್ಥಳದಿಂದ ಶ್ರದ್ಧಾ ಭಕ್ತಿಯಿಂದ ಅವರು ನಿಷ್ಠಾ ಭಕ್ತಿಯನ್ನ ಹಿಡಿದುಕೊಂಡು ಮಹೇಶ ಸ್ಥಳಕ್ಕೆ ಅವರು ಮುಟ್ಟಬಹುದು ಅಂತಕ್ಕಂಥ ಮಾತನ್ನ ತಮ್ಮ ವಚನದ ಸಂಪೂರ್ಣ ಸಾರವನ್ನ ಅನೇಕ ಶಿವಶರಣರು ಈ ವಚನಗಳಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ನಾವು ಕಾಣಬಹುದು. ಇವತ್ತು ಬಹಳ ಅವಶ್ಯಕವಾಗಿ ನಮಗೆ ಬೇಕಾಗಿರುವಂತಹದ್ದು ನಮಗೆ ಶ್ರದ್ಧೆ ಮತ್ತೆ ನಿಷ್ಠೆ ಅಂತಕ್ಕಂಥದ್ದು. ಇವತ್ತಿನ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಶ್ರದ್ಧೆ ಮತ್ತೆ ನಿಷ್ಠೆಯ ಇಲ್ಲದೇ ಇರೋದ್ರಿಂದ ನಮ್ಮಲ್ಲಿ ಮೂಢನಂಬಿಕೆಗಳಿಗೆ ಹೆಚ್ಚಿಗೆ ಪ್ರಾಮುಖ್ಯತೆಯನ್ನ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅಂತಕ್ಕಂಥದ್ದು ಈ ವಿಚಾರದಿಂದ ನಾವು ಗ್ರಹಿಸಬೇಕಾಗಿರುವಂತಹದ್ದು. ಬಹಳ ಪ್ರಮುಖವಾಗಿ ಇವತ್ತು ನಾವು ಒಬ್ಬ ಶರಣನ ಚಿಂತನೆಯನ್ನ ಮಾಡಿದೀವಿ, ಅದು ಆದಯ್ಯನವರ ಚಿಂತನೆ. ಇಡೀ 12ನೇ ಶತಮಾನದಲ್ಲಿ ತಮ್ಮ ಹೃದಯ ಅಂತರಾಂಗದಿಂದ ಅನೇಕ ವಿಚಾರಧಾರೆಗಳನ್ನ ನಮಗೆ ಉಣಬಡಿಸಿ ಅದನ್ನ ವಚನ ಸಾಹಿತ್ಯದ ಮೂಲಕ ತಿಳಿಸುವಂತ ಕೆಲಸವನ್ನ ಮಾಡಿದ್ರು 12ನೇ ಶತಮಾನದಲ್ಲಿರ್ತಕ್ಕಂಥ ಶಿವಶರಣರು. ಅಂತಹ ಅನೇಕ ಶ್ರೇಷ್ಠ ಶಿವಶರಣರ ಸಾಲಿನಲ್ಲಿ ಆದಯ್ಯನವರು ಒಬ್ಬರಾಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಇದನ್ನ ಹರಿಹರ ತನ್ನ ರಗಳೆಯಲ್ಲಿ ಆದಯ್ಯನವರನ್ನ ಭಕ್ತವೀರ ಅಂತ ಕರೀತಾರೆ. ಬಹಳ ಅದ್ಭುತವಾಗಿ ಅವರನ್ನ ಗುಣಗಾನವನ್ನ ಮಾಡ್ತಾರೆ. ಅನೇಕ ವಿಚಾರಧಾರೆಗಳಲ್ಲಿ ನಾವು ಕಾಣಬಹುದು. ಅಂತಹ ವಿಚಾರಧಾರೆಗಳಲ್ಲಿ ಆದಯ್ಯನವರ ವಚನಗಳು ಸಹ ನಮ್ಮ ಮನಸ್ಸನ್ನ ಮುಟ್ಟಿಸುವಂತ ಕೆಲಸವನ್ನ ಇವತ್ತು ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಅಂತಹ ಅನೇಕ ವಚನಗಳನ್ನ ಮೂಲಕ ಇವತ್ತು ನಮ್ಗೆ ಶರಣ ಶ್ರೇಷ್ಠರು ನಮ್ಗೆ ಉಣಬಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನಿಜಕ್ಕೂ ಅಷ್ಟು ದೂರದಿಂದ ಬಂದು ಇವತ್ತು ನಮ್ಮ ಜೊತೆ ಅವರ ಕೆಲವು ವಿಚಾರಧಾರೆಗಳನ್ನ ಹಂಚ್ಕೊಂಡಿರುವಂತದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡಿರುವಂತದ್ದು. ಇಂತಹ ಸಂದರ್ಭದಲ್ಲಿ ನಿಮ್ಗೆಲ್ಲ ಒಂದು ವಿಚಾರವನ್ನ ತಲುಪಿಸಬೇಕಾಗಿರುವಂತದ್ದು, ನಾಳೆ ನಮ್ಮ ಪೂಜ್ಯರ ಒಂದು ಸಂಸ್ಮರಣೋತ್ಸವವನ್ನ ನಾವು ಆಚರಣೆ ಮಾಡ್ತಾ ಇದೀವಿ ಮಠದಲ್ಲಿ. ಅದು ಪರಮ ಪೂಜ್ಯ ಅಟವಿ ಶಿವಯೋಗಿಗಳು ಮತ್ತೆ ಉದ್ದಾನ ಶಿವಯೋಗಿಗಳವರ ಒಂದು ಪುಣ್ಯ ಸಂಸ್ಮರಣೋತ್ಸವವನ್ನ ಮಹಾತ್ಮರಂ ನೆನೆವುದೇ ಘನಮುಕ್ತಿ ಪದಂ ಶಿವಾದವ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಬಹಳ ಪ್ರಚಲಿತದಲ್ಲಿರುವಂತಹ ಮಾತು ಇದು. ಅಂದ್ರೆ ಇವತ್ತು ನಾವು ಮಹಾತ್ಮರನ್ನ ನೆನೆಯುವುದೇ ನಮ್ಮ ಜೀವನದಲ್ಲಿ ಮುಕ್ತಿ ಅಂತಕ್ಕಂಥದ್ದು. ಪ್ರತಿದಿನ ನಾವು ಮಹಾತ್ಮರನ್ನ ನಾವು ನೆನೆಬೇಕಾಗಿರುವಂತಹದ್ದು. ನಾಳೆ ಒಂದು ವಿಶೇಷತೆ ಏನು ಅಂತಂದ್ರೆ ಅದು ಸಂಕ್ರಾಂತಿಯ ದಿನದಿಂದ ನಾವು ಸಂಕ್ರಾಂತಿಯ ದಿನದಿಂದ ಬಹಳ ಹಿಂದಿನ ಕಾಲದಿಂದಲೂ ನಾವು ಮಠದಲ್ಲಿ ಪೂಜ್ಯರ ಒಂದು ಸಂಸ್ಮರಣೋತ್ಸವವನ್ನ ಆಚರಣೆ ಮಾಡ್ಕೊಂಡು ಬಂದಿರುವಂತಹದ್ದು. ಸಂಕ್ರಾಂತಿ ದಿವಸ ಯಾಕೆ ಅಂತಂದ್ರೆ ಅವತ್ತು ಒಂದು ವಿಶೇಷತೆ ಇರುವಂತಹದ್ದು. ಸಂಕ್ರಾಂತಿ ಅಂದ್ರೆ ಸಂಕ್ರಮಣ ಅಂತಕ್ಕಂಥದ್ದು, ಬದಲಾವಣೆ ಪರ್ವ ಅಂತಕ್ಕಂಥದ್ದು. ಇಂತಹ ಮಹಾತ್ಮರನ್ನ ನೆನೆಯುವುದರಿಂದ ನಮ್ಮ ಮನಸ್ಸಿನಲ್ಲಿ ಅವರ ವಿಚಾರಧಾರೆಗಳು ನೆಲೆಗೊಂಡು ಒಂದಷ್ಟು ಬದಲಾವಣೆ ಆಗ್ಬೇಕಾಗಿರುವಂತಹದ್ದು. ಅಂತಹ ಒಂದು ವಿಶೇಷವಾಗಿರುವಂತಹ ದಿನದಲ್ಲಿ ಪೂಜ್ಯರುಗಳಿರುವರನ್ನ ನಾವು ಸ್ಮರಣೆ ಮಾಡ್ಕೊಳ್ತಕ್ಕಂಥ ಒಂದು ಸನ್ನಿವೇಶ ಅಂದ್ರೆ ನಾಳೆ ಅವರ ಪುಣ್ಯ ಸ್ಮರಣೆ. ಆ ಪುಣ್ಯ ಸ್ಮರಣೆಯನ್ನ ಶ್ರೀಮಠದ ಆವರಣದಲ್ಲಿ ಏರ್ಪಡಿಸಲಾಗಿರುತ್ತೆ. ವಿಶೇಷವಾಗಿ ಅವತ್ತಿನ ನಾಳೆ ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಶ್ರೀಮಠದ ಹಳೆ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮಲ್ಲೇಪುರಂ ವೆಂಕಟೇಶ್ರವರು ಸಹ ಭಾಗವಹಿಸ್ತಾ ಇದ್ದಾರೆ. ಒಂದು ಅದ್ಭುತವಾಗಿರುವಂತಹ ಒಂದು ಕೃತಿನೂ ಸಹ ಅವತ್ತು ಲೋಕಾರ್ಪಣೆಗೊಳಿಸುವಂತ ಕೆಲಸ ಆಗ್ತಾ ಇದೆ. ಅಂತಹ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕಾಗಿರುವಂತಹದ್ದು. ಇದರ ಜೊತೆಗೆ ನಾನು ಪ್ರತಿ ಹುಣ್ಣಿಮೆಯಲ್ಲೂ ಸಹ ಒಂದು ಮಾತನ್ನ ಸ್ಮರಣೆ ಮಾಡ್ಕೊಂತಾ ಇರ್ತೀನಿ. ಆ ಸ್ಮರಣೆ ಯಾವುದು ಅಂತಂದ್ರೆ, ನೀವು ಬನ್ನಿ, ನಿಮ್ಮ ಮಕ್ಕಳನ್ನು ಸಹ ಇಂತಹ ಗೋಷ್ಠಿಯಲ್ಲಿ ಭಾಗವಹಿಸಲು ಒಂದು ಸಣ್ಣ ಅವಕಾಶವನ್ನ ಕೊಡಿ ಅಂತ. ಒಂದು ಸಂಕ್ರಮಣವನ್ನ ನಾವು ಗಮನಿಸ್ತೇವೆ. ಸಂಕ್ರಮಣ ಅಂದ್ರೆ ಒಂದು ಸಣ್ಣ ಬದಲಾವಣೆ ಅಂತಕ್ಕಂಥ. ಏನು ಬದಲಾವಣೆ ಅಂದ್ರೆ, ಒಂದು ಬೆರಳೆಣಿಕೆಯಷ್ಟು ಪೋಷಕರು ಏನ್ ಮಾಡಿದ್ರೆ ತಮ್ಮ ಮಕ್ಕಳನ್ನ ಇವತ್ತಿನ ಗೋಷ್ಠಿಗೆ ಕರ್ಕೊಂಡ್ ಬಂದಿದ್ದಾರೆ. ಇದು ನಿಜವಾದಂತಹ ಬದಲಾವಣೆ. ಇದು ನಿಜಕ್ಕೂ ಆನಂದವನ್ನ ಉಂಟು ಮಾಡತಕ್ಕಂಥದ್ದು. ಒಂದಷ್ಟು ಪೋಷಕರು ಬರ್ಬೇಕಾದ್ರೆ, ಶರಣ ಬಂಧುಗಳು ಬರ್ಬೇಕಾದ್ರೆ ಅವ್ರ ಮಕ್ಕಳನ್ನ ಜೊತೆ ಕರ್ಕೊಂಡ್ ಬಂದಿದ್ದಾರೆ. ಇಂತಹ ಬದಲಾವಣೆ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಯಾಕಂದ್ರೆ ನಿನ್ನೆ ಒಂದು ವಚನ ಸಂಕ್ರಾಂತಿ ಅಂತ ದೊಡ್ಡ ಮರಳವಾಡಿಯಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಒಂದು 10 ಜನ ವಿದ್ಯಾರ್ಥಿಗಳು, ಚಿಕ್ಕ ಚಿಕ್ಕ ಮಕ್ಕಳು, ಅದು ಎಲ್ಲ ಹೆಣ್ಣು ಮಕ್ಕಳೇ, ಅವರು ಒಂದು ಅನುಭವ ಮಂಟಪದವನ್ನ ಒಂದು ದೃಶ್ಯ ರೂಪಕವನ್ನ ಅಲ್ಲಿ ಪ್ರಸ್ತುತಪಡಿಸಿದ್ರು. ಎಷ್ಟು ಅಚ್ಚುಕಟ್ಟಾಗಿ ಮತ್ತೆ ಅರ್ಥಪೂರ್ಣವಾಗಿ ಬಹಳ ಸ್ಫುಟವಾಗಿ ಯಾವ ಮಾತುಗಳು ಸಹ ತಪ್ಪಿಲ್ದೇನೆ ಅವರು ಅನುಭವ ಮಂಟಪವನ್ನ ನಿರೂಪಣೆಯನ್ನ ಮಾಡಿ ತೋರಿಸಿದ್ರು. ನಿಜಕ್ಕೂ 12ನೇ ಶತಮಾನ ಮರುಕಳಿಸುವಂತ ಕೆಲಸ ಅಲ್ಲಿ ಅವತ್ತು ನಿನ್ನೆ ದಿವಸ ಆ ಮಕ್ಕಳು ಮಾಡಿರ್ತಕ್ಕಂಥದ್ದು. ಅಂತಹ ಸಂಸ್ಕಾರ ನಮ್ಮ ಮಕ್ಕಳಲ್ಲಿ ಬೆಳೆಯುವಂತಹದ್ದು ಆಗ್ಬೇಕು. ಅಲ್ಲಿ ಬಂದಿರತಕ್ಕಂತ ಪ್ರತಿಯೊಬ್ಬರ ಅನುಭಾವಿಗಳು, ಪೂಜ್ಯರುಗಳ ಮಾತು ಒಂದೇ ಆಗಿತ್ತು, ಮುಂದಿನ ಜನಾಂಗಕ್ಕೆ ನಾವು ಈ ಸಂಸ್ಕಾರವನ್ನ ಕೊಡ್ಲೇಬೇಕು ಅಂತಕ್ಕಂಥದ್ದು. ನಾನು ಆ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ದು, ನೀವು ನಿಮ್ಮ ಮಕ್ಕಳನ್ನ ಮಠಗಳಿಗೆ, ಗುರುಗಳ ಹತ್ರ ಮತ್ತೆ ಇಂತಹ ವಿಚಾರಧಾರೆಗಳ ಹತ್ರ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ, ನೀವು ಮಠಗಳ ಹತ್ರ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ, ಮಕ್ಕಳು ನಿಮ್ಮನ್ನ ವೃದ್ಧಾಶ್ರಮದ ಕಡೆ ಕರ್ಕೊಂಡು ಹೋಗ್ತಾರೆ. ಆ ಪ್ರಯತ್ನದಲ್ಲಿ ಅವ್ರು ಇರ್ತಾರೆ. ಯಾಕಂದ್ರೆ ಆ ಸಂಸ್ಕಾರ ಗೊತ್ತಿರೋದಿಲ್ಲ ಅವರಿಗೆ, ನಿಷ್ಠೆ ಅಂತಕ್ಕಂಥದ್ದು ಗೊತ್ತಿಲ್ಲ, ನಿಮ್ಮಲ್ಲಿ ಶ್ರದ್ಧೆ ಇಡಬೇಕು ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ ಅವ್ರಿಗೆ. ಅವ್ರಿಗೆಲ್ಲ ಉದ್ಯೋಗದಲ್ಲಿ, ಯಾಂತ್ರಿಕ ಜೀವನದಲ್ಲಿ ನಿರತರಾಗ್ಬಿಡ್ತಾರೆ. ಅಂತಹ ಒಂದು ಜನಾಂಗವನ್ನ ನಾವು ಸೃಷ್ಟಿ ಮಾಡೋದು ಬೇಡ. ಅವ್ರಿಗೆ ಬೇಕಾಗಿರುವಂತಹ ಎಲ್ಲ ಸತ್ವಗಳು ಇಂತಹ ವಿಚಾರಗೋಷ್ಠಿಯಲ್ಲಿ ಸಿಗ್ತಾ ಇದ್ದಾವೆ. ಅಂತಹ ವಿಚಾರಗಳು ಅವರಿಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಪೋಷಕರಾಗಿ ಮತ್ತೆ ನಾವು ಸಹ ಈ ಸಂದರ್ಭದಲ್ಲಿ ನಮ್ಮ ಕರ್ತವ್ಯ ಹೆಚ್ಚಿಗೆ ಆಗಿರುವಂತಹದ್ದು. ಹಾಗಾಗಿ ಅಂತ ಮಕ್ಕಳನ್ನ ನೀವು ಇಂಥ ಗೋಷ್ಠಿಗಳಲ್ಲಿ ಭಾಗವಹಿಸಲು ಕರೆತರ್ರಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ನಿಮ್ಮಲ್ಲಿ ನೆನಪಿಸಿ ನನ್ನೆರಡು ಮಾತುಗಳನ್ನ ನಮ್ಮ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಮರ್ಪಿಸಿ ಮತ್ತೊಮ್ಮೆ ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.